ಅಕ್ಷರ ಅಕ್ಷಯ GMPS Bankur 49 ವರ್ಣಮಾಲೆ ಅಕ್ಷರಗಳಲ್ಲಿ ಮಕ್ಕಳಿಗೆ ಸರಳವಾಗಿ 10 ಕಲಿಕಾಂಶಗಳನ್ನು ಈ ರೀತಿಯಾಗಿ ನಾವು ಹೇಳಿಕೊಡಬಹುದು. ಮೊದಲನೇದಾಗಿ ಒಂದನೇದು ಸ್ವರಗಳು, ಎರಡನೇದು ವ್ಯಂಜನಗಳು, ಮೂರನೇದು ಯೋಗವಾಹಗಳು, ನಾಲ್ಕನೇದು ಹ್ರಸ್ವಸ್ವರಗಳು, ಐದನೇದು ದೀರ್ಘಸ್ವರಗಳು, ಆರನೇದು ವರ್ಗೀಯ ವ್ಯಂಜನಗಳು, ಏಳನೇದು ಅವರ್ಗೀಯ ವ್ಯಂಜನಗಳು, ಎಂಟನೇದು ಅಲ್ಪ ಪ್ರಾಣಾಕ್ಷರಗಳು, ಒಂಬತ್ತನೇದು ಮಹಾಪ್ರಾಣಾಕ್ಷರಗಳು, 10ನೇದು ಅನುನಾಸಿಕಾಕ್ಷರಗಳು. ಈ ರೀತಿಯಾಗಿ ಚಾರ್ಟ್ ಮುಖಾಂತರ ಮಕ್ಕಳಿಗೆ ಸ್ವರಗಳನ್ನು ಈ ರೀತಿಯಾಗಿ ನಾವು ಹೇಳಿಕೊಡಬಹುದು. ಅ ಇಂದ ಔವರೆಗೆ 13 ಸ್ವರಾಕ್ಷರಗಳು. ಅ ಇಂದ ಔವರೆಗೆ 13 ಸ್ವರಾಕ್ಷರಗಳು. 34 ವ್ಯಂಜನಾಕ್ಷರಗಳು. 34 ವ್ಯಂಜನಾಕ್ಷರಗಳು. ಕ ಇಂದ ಳವರೆಗೆ 34 ವ್ಯಂಜನಾಕ್ಷರಗಳು. ಈ ರೀತಿಯಾಗಿ ಮಕ್ಕಳು ಸರಳವಾಗಿ ಕಲಿಯುತ್ತಾರೆ. ಯೋಗವಾಹಗಳು 2, ಅನುಸ್ವಾರ ಮತ್ತು ವಿಸರ್ಗ. ಅನುಸ್ವಾರ ಮತ್ತು ವಿಸರ್ಗ. ಹ್ರಸ್ವಸ್ವರಗಳು 6. ಹ್ರಸ್ವಸ್ವರಗಳು 6. ಅ, ಇ, ಉ, ರು, ಎ, ಓ ಹ್ರಸ್ವಸ್ವರಗಳು 6. ದೀರ್ಘಸ್ವರಗಳು 7. ಆ, ಇ, ಉ, ಎ, I, O, ಔ ದೀರ್ಘಸ್ವರಗಳು 7. ವರ್ಗೀಯ ವ್ಯಂಜನಗಳು 25. ವರ್ಗೀಯ ವ್ಯಂಜನಗಳು 25. ಈ ರೀತಿ ಚಾರ್ಟ್ ಮುಖಾಂತರ ಮಕ್ಕಳಿಗೆ ವರ್ಗೀಯ ವ್ಯಂಜನಗಳ ಮಾಹಿತಿ ಸಿಗುತ್ತದೆ. ಅವರ್ಗೀಯ ವ್ಯಂಜನಗಳು 9. ಅವರ್ಗೀಯ ವ್ಯಂಜನಗಳು 9. ಯ ಇಂದ ಲವರೆಗೆ ಅವರ್ಗೀಯ ವ್ಯಂಜನಗಳು 9. ಅಲ್ಪ ಪ್ರಾಣಾಕ್ಷರಗಳು 10. ಅಲ್ಪ ಪ್ರಾಣಾಕ್ಷರಗಳು 10. ಕ ಚ ಟ ತ ಪ ಗ ಜ ಡ ದ ಬ ಅಲ್ಪ ಪ್ರಾಣಾಕ್ಷರಗಳು 10. ಮಹಾಪ್ರಾಣಾಕ್ಷರಗಳು 10. ಖ ಚ ಟ ತ ಪ ಘ ಝ ಡ ದ ಬ ಮಹಾಪ್ರಾಣಾಕ್ಷರಗಳು ಖ ಛ ಟ ತ ಪ ಘ ಝ ಡ ದ ಬ. ಅನುನಾಸಿಕಾಕ್ಷರಗಳು 5. ङ, ಯ, ಣ, ನ, ಮ ಅನುನಾಸಿಕಾಕ್ಷರಗಳು 5. ಈ ರೀತಿಯಾಗಿ ವರ್ಣಮಾಲೆಯಲ್ಲಿ 10 ಕಲಿಕಾಂಶಗಳು ಮಕ್ಕಳಿಗೆ ಸರಳವಾಗಿ ಹೇಳಿ ಕೊಡಬಹುದು.